ಸೊ ಫೈನಲ್ ಆಗಿ ನೀವು ಕಾದಿದ್ದಕ್ಕೂ ಕೂಡ ರೈಲ್ವೆ ರೆಕ್ರೂಟ್ಮೆಂಟ್ ಕಡೆಯಿಂದ ವೇಕೆನ್ಸಿನ ರಿಲೀಸ್ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಖುಷಿ ಇರುತ್ತೆ ಅಂತ ನನಗೆ ಗೊತ್ತು. RRB TTE recruitment 2024 ಕಡೆಯಿಂದ ವೇಕೆನ್ಸಿನ ರಿಲೀಸ್ ಮಾಡಿದ್ದಾರೆ. ಎಷ್ಟು ವೇಕೆನ್ಸಿ ರಿಲೀಸ್ ಮಾಡಿದ್ದಾರೆ, ಏನೆಲ್ಲ ಕ್ವಾಲಿಫಿಕೇಶನ್ ಮಾಡಿರ್ಬೇಕಾಗುತ್ತೆ, ಹೇಗೆ ಅಪ್ಲೈ ಮಾಡೋದು, ಯಾರೆಲ್ಲ ಸರ್ಕಾರಿ ಕೆಲಸನೇ ಮಾಡಬೇಕು ಅಂತ ಇದ್ರೋ ಅವ್ರಿಗೆಲ್ಲರಿಗೂ ಕೂಡ one of the best opportunity ಅಂತಾನೆ ಹೇಳ್ಬೋದು ಇದು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ತರನೇ ಗೌರ್ಮೆಂಟ್ ಅಂಡ್ ಪ್ರೈವೇಟ್ ಜಾಬ್ ಮತ್ತೆ ವರ್ಕ್ ಫ್ರಮ್ ಹೋಮ್ ಜಾಬ್ ಇನ್ಫಾರ್ಮೇಶನ್ಗೋಸ್ಕರ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೆ. ಇದರ ಒಂದು ಅಪ್ಲೈ ಲಿಂಕ್ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಚಾನಲ್ ನಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಕ್ಲಿಕ್ ಮಾಡ್ಕೊಂಡು ಹೋಗಿ ಫಸ್ಟ್ ಜಾಯಿನ್ ಆಗಿ. ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಿಮಗೆ ಇಂಟರ್ಫೇಸ್ ಬರುತ್ತೆ. ನೋಡ್ಬೋದು ಇಲ್ಲಿ RRB TTE recruitment 2024 vacancy eligible for the free selection process ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ರೆಕ್ರೂಟ್ಮೆಂಟ್ ನ ಒಂದು ಡೀಟೇಲ್ಸ್ ಬಂದ್ಬಿಟ್ಟು ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ನೋಡಿ. ಕಂಟ್ರಿ ಬಂದ್ಬಿಟ್ಟು ಇಂಡಿಯಾದಲ್ಲಿ ನೀವು ಕೆಲಸ ಮಾಡಬೇಕಾಗತ್ತೆ. ಆರ್ಗನೈಸೇಷನ್ RRB ಅಂತಾನೆ ಹೇಳ್ಬೋದು. ಪೋಸ್ಟ್ ನ ಒಂದು ನೇಮ್ ಬಂದ್ಬಿಟ್ಟು TTE ಅಂತಾನೆ ಹೇಳ್ಬೋದು. ಕ್ಲರ್ಕ್ ಪೋಸ್ಟ್ಗೂ ಕೂಡ ಕಾಲ್ ಮಾಡಿದ್ದಾರೆ. ಇದ್ರಲ್ಲಿ ನಿಮ್ಗೆ ವೇಕೆನ್ಸೀಸ್ ಬಂದ್ಬಿಟ್ಟು ಇನ್ನ ಎಷ್ಟು ವೇಕೆನ್ಸಿ ಅಂತ ಹೇಳ್ಬಿಟ್ಟು ರಿಲೀಸ್ ಮಾಡಿಲ್ಲ, ಬಟ್ ನೀವು ಅಪ್ಲೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ಅಪ್ಲಿಕೇಶನ್ ಫಾರಂ ಬಂದ್ಬಿಟ್ಟು 2024 ಮೇ ತಿಂಗಳಿನ ಒಂದು ಅಪ್ಲಿಕೇಶನ್ ಆಗಿರುತ್ತೆ ಇದು. ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ ನ ಒಂದು ಲಿಂಕ್ ಕೊಟ್ಟಿದ್ದಾರೆ ಇಲ್ಲೇನೆ. ಇನ್ನೂ ಸ್ವಲ್ಪ ನೀವು ಕೆಳಗಡೆ ಬಂದ್ರೆ ಎಜುಕೇಶನ್ ಕ್ವಾಲಿಫಿಕೇಶನ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ ನೋಡ್ಬೋದು ಇಲ್ಲಿ. ಮ್ಯಾಂಡೇಟರಿ ಬಂದ್ಬಿಟ್ಟು ಇಂಟರ್ಮೀಡಿಯೇಟ್ ಎಕ್ಸಾಮ್ಸ್ ನ ನೀವು ಪಾಸ್ ಮಾಡಿರ್ಬೇಕಾಗುತ್ತೆ. ಡಿಪ್ಲೊಮಾ ಸ್ಟೂಡೆಂಟ್ಸ್ ಗಳಿಗೆ ಹೈಯರಿಂಗ್ ನ ಶುರು ಮಾಡ್ಕೊಂಡಿದ್ದಾರೆ ಇವರು. ಸೊ ಎಜುಕೇಶನ್ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಇಂಟರ್ಮೀಡಿಯೇಟ್ ಮತ್ತೆ ಡಿಪ್ಲೊಮಾ ಸ್ಟೂಡೆಂಟ್ಸ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. ಆಕ್ಚುಲ್ ಆಗಿ ಏಜ್ ಲಿಮಿಟ್ ಬಂದ್ಬಿಟ್ಟು 18 ವರ್ಷದಿಂದ 30 ವರ್ಷದ ಒಳಗಡೆ ಇರಬೇಕಾಗುತ್ತೆ. ನೀವು 18 ವರ್ಷ ಅಂದ್ರೆ ಈಗಿನ ಯಾರೆಲ್ಲ ಡಿಗ್ರಿ ಪಾಸ್ ಮಾಡಿದೀರಾ, ಡಿಪ್ಲೊಮಾನ ಪಾಸ್ ಮಾಡಿದಿರಾ, ಅವರೆಲ್ಲರೂ ಕೂಡ ಒಂದು ಅಪ್ಲಿಕೇಶನ್ ಬಿಡಿ, ಏನ್ ತೊಂದರೆ ಇಲ್ಲ. ಸೊ ಒಂದು ಅಪ್ಲಿಕೇಶನ್ ಹಾಕಿ ಖಂಡಿತವಾಗ್ಲೂ ಕೆಲಸ ಸಿಕ್ಕಿದ್ರು ಸಿಗ್ಬೋದು. ಯಾಕಪ್ಪ ಅಂದ್ರೆ ನಿನ್ನೆ ತನ ಈ ಒಂದು ಪೋಸ್ಟ್ನ ರಿಲೀಸ್ ಮಾಡಿದಾರೆ, ಅದಕ್ಕೋಸ್ಕರನೇ. ಮತ್ತೆ RRB TT application fees ನೋಡ್ಕೊಳ್ಳೋದಾದ್ರೆ ಮತ್ತೆ SC ST PWD need to pay ₹250 ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದಾರೆ. SC ST students ಗಳಿಗೆ ₹250 ಚಾರ್ಜ್ ಮಾಡ್ತಿದ್ದಾರೆ. ಆರಾಮಾಗಿ ಪೇ ಮಾಡ್ಬಿಟ್ಟು ಈ ಒಂದು ಎಕ್ಸಾಮ್ಸ್ ನೀವು ಬರಿಬಹುದು. ಫಸ್ಟ್ ಆಫ್ ಆಲ್ TTE ಅಂದ್ರೆ ಟ್ರಾವೆಲರ್ ಟಿಕೆಟ್ ಎಕ್ಸಾಮಿನರ್ ಅಂತ ಹೇಳಿ. ಸೊ ನೋಡ್ಬೋದು ಇಲ್ಲಿ ಟ್ರಾವೆಲ್ ಮಾಡ್ತಾನೆ ಬೇರೆಯವರ ಒಂದು ಟಿಕೆಟ್ ನ, ಹೊಸಬ್ರ ಯಾರನ್ನ ಬಂದಿದ್ದಾರೆ ಅಂದ್ರೆ ಅವರ ಒಂದು ಟಿಕೆಟ್ ನ ಕಲೆಕ್ಟ್ ಮಾಡುವಂತದ್ದು ಒಳಗಡೆ ಇದ್ದು, ಟ್ರೈನ್ ಒಳಗಡೆ ಇದ್ದು ಅಂತವ್ರಿಗೆ ಈ ಒಂದು ಪೋಸ್ಟ್ ಖಾಲಿ ಆಗಿದೆ. ಈ ಒಂದು ಎಕ್ಸಾಮ್ ಬಂದ್ಬಿಟ್ಟು ಎರಡು ಸ್ಟೇಜ್ ನಲ್ಲಿ ಇರುತ್ತೆ. ಮೊದಲನೇದಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ಸ್ ಇರುತ್ತೆ. ಪ್ರತಿ ಒಂದ್ರಲ್ಲೂ ಕೂಡ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ಸ್ ಇದ್ದೇ ಇರುತ್ತೆ. ಮತ್ತೆ ಫಿಸಿಕಲ್ ಫಿಟ್ನೆಸ್ ಅಂಡ್ ಡಾಕ್ಯುಮೆಂಟೇಶನ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ರೆ ನೀವು ಫಿಸಿಕಲ್ ಆಗಿ ಫಿಟ್ ಆಗಿರ್ಬೇಕಾಗತ್ತೆ, ನೀವು ಫಿಟ್ ಆಗಿರ್ಬೇಕಾಗತ್ತೆ, ಡಿಪ್ಲೊಮಾನ ಕಂಪ್ಲೀಟ್ ಮಾಡ್ಕೊಂಡಿರ್ಬೇಕಾಗತ್ತೆ, ಅಂತವ್ರು ಅಪ್ಲೈ ಮಾಡ್ಬೋದು. ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಯಾವ ರೀತಿ ಇರುತ್ತೆ, ಯಾವೆಲ್ಲ ಪ್ಯಾಟರ್ನ್ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ನೋಡಿ. 200 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತಂತೆ, ಅದ್ರಲ್ಲಿ ನೀವು ಪಾಸಿಂಗ್ ಮಾರ್ಕ್ಸ್ ಗನ್ನ ಬರಿಬೇಕಾಗತ್ತೆ. ಆಕ್ಚುಲ್ ಆಗಿ 200 ಮಲ್ಟಿಪಲ್ ಚಾಯ್ಸ್ ಇರುತ್ತೆ, ಒಂದೊಂದ್ ಮಾರ್ಕ್ಸ್ ಒಂದೊಂದ್ ಕ್ವಶನ್ಗೆ. ಡ್ಯೂರೇಷನ್ ನೋಡ್ಕೊಳ್ಳೋದಾದ್ರೆ 2 ಅವರ್ಸ್ ಡ್ಯೂರೇಷನ್ ಕೊಟ್ಟಿದ್ದಾರೆ. ಆರಾಮಾಗಿ 200 ಕ್ವಶನ್ಸ್ಗೆ ನೀವು ಟಿಕ್ ಹಾಕಬಹುದು. ಅದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಡಿಸ್ಪ್ಲೇ ನಲ್ಲಿ ಮೆನ್ಷನ್ ಮಾಡ್ತಿದ್ದೀನಿ ನೋಡಿ. ವಿಡಿಯೋನ ಪಾಸ್ ಮಾಡ್ಕೊಂಡು ಅದನ್ನೊಂಚೂರು ಓದ್ಕೊಳ್ಳಿ. ಯಾರೆಲ್ಲ ಇಷ್ಟು ದಿವಸ ವೇಟ್ ಮಾಡ್ತಿದ್ರೋ ರೈಲ್ವೆ ಎಕ್ಸಾಮ್ಗೋಸ್ಕರ, One of the best exams ಬಂದಿದೆ ನಿಮಗೆ. ಈ ಒಂದು ಎಕ್ಸಾಮ್ನ ನೀವು ಪಾಸ್ ಮಾಡ್ಕೊಳ್ಳೇಬೇಕಾಗತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಕ್ಲಿಕ್ ಮಾಡಿಕೊಂಡು ಬೇಗ ಒಂದು ವೆಬ್ಸೈಟ್ಗೆ ಹೋಗ್ಬಿಟ್ಟು ನಿಮ್ಮ ಒಂದು ಫೀಸ್ನ ಪೇ ಮಾಡಿ ಓದ್ಕೊಳ್ಳೋಕೆ ಶುರು ಮಾಡಿ. ಇದರ ಒಂದು ರಿಲೇಟೆಡ್ ಯಾವ್ದನ ಒಂದು ಕ್ಲಾಸ್ ವರ್ಕ್ಸ್ ಬೇಕು ಅಂತ ಹೇಳೋದಾದ್ರೆ ನನಗೆ ಇನ್ಸ್ಟಾಗ್ರಾಮ್ನಲ್ಲಿ ಕಾಂಟ್ಯಾಕ್ಟ್ ಆಗಿ ಪ್ರತಿ ಒಂದು ಕ್ಲಾಸ್ ವರ್ಕು ನಾನು ನಿಮಗೆ ಸೆಂಡ್ ಮಾಡ್ತೀನಿ. ಫೈನಲ್ ಆಗಿ ಅಪ್ಲಿಕೇಶನ್ ಈ ವರ್ಷದ ರಿಲೀಸ್ ಆಗಿದೆ. ಬೇಗ ಹೋಗಿ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಎಲ್ಲರಿಗೂ ಕೂಡ ಆಲ್ the best.